ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Vimu fashion Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಫ್ರಾಕ್ ಚಿಕ್ಕ ಮಕ್ಕಳಿಗೆ, ಹತ್ತು ವರ್ಷದ ಮಕ್ಕಳಿಗೆ ಯಾವ ರೀತಿ ಫ್ರಾಕ್ನ ಕಟ್ಟಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಫಸ್ಟ್ ನಾನಿಲ್ಲಿ ಉದ್ದ ತೊಗೋತಾ ಇದ್ದೀನಿ. ಉದ್ದ ನಿಮ್ಮ ಮಕ್ಕಳಿಗೆ ಎಷ್ಟು ಉದ್ದ ಇರುತ್ತೋ ಅದನ್ನು ತೊಗೊಳ್ಳಿ. ನೀವಿಲ್ಲಿ ನಾನಿಲ್ಲಿ ಉದ್ದ ತೊಗೋತಾ ಇರುವಂಥದ್ದು ಹದಿಮೂರು ಇಂಚ್ ತೊಗೋತಾ ಇದ್ದೀನಿ. ನಾನಿಲ್ಲಿ ಇದನ್ನು ಈಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನಗೆ ಹದಿಮೂರು ಇಂಚ್ ಬೇಕಾಗಿಲ್ಲ, ಒಂದು ಸ್ವಲ್ಪ ಒಂದು ಇಂಚ್ ಜಾಸ್ತಿ ತೊಗೊಂಡಿದ್ದೀನಿ. ಫಸ್ಟ್ ಈ ರೀತಿ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡ್ಕೊಂಡಾದಮೇಲೆ ಫಸ್ಟ್ ಏನು ಮಾಡಬೇಕು, ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಫೋಲ್ಡ್ ಫೋರ್ ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಎಕ್ಸಾಕ್ಟ್ಲಿ ನಿಮ್ಗೆ ಎಷ್ಟು ಉದ್ದ ಬೇಕೋ ಅದನ್ನು ತೊಗೊಳ್ಳಿ. ನಾನಿಲ್ಲಿ ಹನ್ನೆರಡು ಇಂಚ್ ಉದ್ದ ತೊಗೊಂಡಿದ್ದೀನಿ, ಏಕೆಂದರೆ ಹನ್ನೊಂದು ಇಂಚ್ಗೆ ಕಂಪ್ಲೀಟ್ ಮಾಡ್ಕೋಬೇಕು. ಶೋಲ್ಡರ್ ನಾನಿಲ್ಲಿ ಐದೂವರೆ ಇಂಚು ಶೋಲ್ಡರು ಮತ್ತು ಕೆಳಗಡೆ ಸೈಡು ಕೂಡ ಐದೂವರೆ ಇಂಚು ನೀವು ಶೋಲ್ಡರ್ ಉದ್ದ ಆರ್ಮೂಲ್ ಉದ್ದನೂ ತೊಗೊಳ್ಳಿ. ಮತ್ತು ಇಲ್ಲಿಂದ ಇಲ್ಲಿಗೆ ಆರೂವರೆ ಇಂಚ್ ತೊಗೊಳ್ಳಿ, ಅದಾದಮೇಲೆ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಈ ಥರ ಒಂದು ಲೈನ ಡ್ರಾ ಮಾಡ್ಕೊಳ್ಳಿ ಮತ್ತು ಇಲ್ಲಿಗೊಂದು ಶೇಪ್ ಕೊಡಿ ಈ ಥರ. ನಂತರ ಏನು ಮಾಡಬೇಕಂತಂದರೆ ಚೆಸ್ಟ್ ಎಷ್ಟಿದೆಯೋ ಅಷ್ಟನ್ನೇ ನೀವು ವೆಸ್ಟ್ ತೊಗೋಬೇಕಾಗುತ್ತೆ. ಅಂದರೆ ಸೊಂಟದ ಸುತ್ತಳತೆ ಎದೆ ಸುತ್ತಳತೆ ಸೇಮ್ ಇರಬೇಕು ಫ್ರಾಕಲ್ಲಿ. ಮಕ್ಕಳಿಗೆ ನೀವು ಫ್ರಾಕ್ ಹೊಲಿತಾ ಇದ್ದೀನಿ ಅಂತಂದರೆ ಈ ಥರ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ಹಾಂ, ಉದ್ದ ನೀವು ಎಷ್ಟು ಬೇಕೋ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಮತ್ತು ಇಲ್ಲೊಂದು ಚಿಕ್ಕದೊಂದು ಕಟ್ಕೊಳ್ಳಿ. ಮತ್ತು ಈ ಭಾಗದಲ್ಲಿ ನಾನಿಲ್ಲಿ ಮೂರು ಇಂಚ್ ತೊಗೋತಾ ಇದ್ದೀನಿ. ಇಲ್ಲೊಂದು ಚಿಕ್ಕದೊಂದು ಕಟ್ಕೊಡ್ತೀನಿ, ಯಾಕಂದರೆ ಫ್ರಂಟ್ ಮತ್ತು ಬ್ಯಾಕು ಎರಡು ಕೂಡ ಬೇರೆ ಬೇರೆ ಅಳತೆ ಬರುತ್ತೆ. ಇದು ಫ್ರಂಟ್ ಇದೆ ಮತ್ತು ಇದು ಬ್ಯಾಕ್ ಸೈಡ್ ಇದೆ. ಈ ಥರ ತಗೋಬೇಕು. ಫಸ್ಟ್ ಏನು ಮಾಡಬೇಕು, ನಾನಿಲ್ಲಿ ಫ್ರಂಟಲ್ಲಿ ನಾನಿಲ್ಲಿ ನೋಡಿ ಉದ್ದ ಮುಂದಿನ ಕುತ್ತಿಗೆ ಆಕಾರ ನಾಲ್ಕೂವರೆ ಇಂಚು ಮತ್ತು ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚ್ ತೊಗೊಂಡು ಈ ಥರ ಒಂದು ಲೈನ ಡ್ರಾ ಮಾಡಿಕೊಂಡು ನಾರ್ಮಲ್ ಬಾಕ್ಸ್ ಟೈಪ್ ನೀವು ಈ ಥರ ಒಂದು ಶೇಪ್ ಕೊಡಿ. ನೀವು ಡಿಸೈನ್ ಚೇಂಜ್ ಮಾಡ್ಕೋಬೋದು ಅಂದರೆ ಮಾಡ್ಕೋಬೇಕು ಅಂತಂದರೆ ಚೇಂಜ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಪಲ್ ರೌಂಡ್ ಶೇಪ್ ಕೊಡ್ತಾಯಿದ್ದೀನಿ. ಮತ್ತು ಬ್ಯಾಕ್ ಸೈಡು ಸೇಮ್ ಇದೇ ರೀತಿ ಎಷ್ಟಿದೆಯೋ ನೀವು ಬ್ಯಾಕ್ ಸೈಡ್ ನಾನಿಲ್ಲಿ ಜಿಪ್ ಆ್ಯಡ್ ಮಾಡ್ತೀನಿ, ಅದಕ್ಕೆ ನಾನಿಲ್ಲಿ ಓನ್ಲಿ ಎರಡೂವರೆ ಇಂಚ್ ಅಥವಾ ಎರಡು ಇಂಚ್ ತೊಗೋತಾ ಇದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಈ ಥರ ಒಂದು ಬಾಕ್ಸ್ ಆ್ಯಡ್ ಮಾಡಿಕೊಂಡು ಈ ಥರ ಒಂದು ಶೇಪ್ ಕೊಡಿ. ನೀವು ಬೇಕಂತಂದರೆ ಇಲ್ಲೂ ಕೂಡ ಎರಡೂವರೆಯಿಂದ ಮೂರುವರೆ ತನಕ ನೀವು ಕೊಡ್ಬೋದು. ಇಲ್ಲಿ ನಾನು ಜಿಪ್ ಆ್ಯಡ್ ಮಾಡ್ತೀನಿ, ಅದಕ್ಕೋಸ್ಕರ ನಾನಿಲ್ಲಿ ಓನ್ಲಿ ಎರಡು ಇಂಚ್ ತೊಗೊಂಡಿದ್ದೀನಿ. ಇದು ಮೇಲ್ಗಡೆ ಟಾಪ್ ಆಯಿತು, ಕೆಳಗಡೆದು ಕೆಳಗಡೆ ಪನ್ನ ಎಷ್ಟಿದೆಯೋ ಇದನ್ನು ಡಬಲ್ ಫೋಲ್ಡಿಂಗಲ್ಲಿ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಥರ ಒಂದು ಸ್ಕ್ವೇರ್ ಟೈಪಲ್ಲಿ ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಸ್ಕ್ವೇರ್ ಇದೆಯಲ್ಲ ನೋಡಿ, ನನ್ನ ಕಡೆ ಸೈಡು ಫೋಲ್ಡಿಂಗ್ ಇದೆ, ನಿಮ್ಮ ಕಡೆ ಸೈಡು ನನ್ನ ಈ ಕಡೆ ತೊ ಕ್ಯಾಮ್ರಾ ಬರ್ತಿದೆಯಲ್ಲ ಆ ಕಡೆ ಸೈಡು ಓಪನ್ ಇದೆ. ಈ ಥರ ನೀವು ಫೋಲ್ಡಿಂಗ್ ಮಾಡ್ಕೋಬೇಕು. ಇದು ನಾಲ್ಕು ಫೋಲ್ಡಿಂಗಲ್ಲೇ ಫೋಲ್ಡಿಂಗ್ ಮಾಡ್ಕೋಬೇಕು. ಈ ಥರ ಟ್ರಯಾಗ್ನಲ್ ಶೇಪಲ್ಲಿ ನೀವು ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಏನು ಮಾಡಬೇಕು, ಬ್ಯಾ ಅಂದರೆ ಫ್ರ ನಾವು ಮೇಲ್ಗಡೆ ಒಂದು ಟಾಪ್ನ ಕಟ್ಟಿಂಗ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನೋಡ್ಕೋಬೇಕು. ಇದು ಎಷ್ಟಿದೆಯಾ ಇದನ್ನು ನೋಡ್ಕೊಳ್ಳಿ, ಅದು ಎಷ್ಟಿದೆ ಕರೆಕ್ಟಾಗಿ ನಿಮ್ಮ ಅಳತೆ ತಕ್ಕಂತೆ ನೀವು ನೋಡಿ. ಇಲ್ಲಿ ಒಂದು ಶೇಪ್ ಕೊಡಿ. ಇಲ್ಲಿ ಸೊಂಟದ ಅಗಲ ಎಷ್ಟಿದೆಯೋ ಅದ್ರ ಅದ್ರ ತಕ್ಕನಾಗಿ ನಾನಿಲ್ಲಿ ಶೇಪ್ ಕೊಡ್ತಾಯಿದ್ದೀನಿ. ನಾನಿಲ್ಲಿ ನೋಡಿ ಈ ಥರ ಹೀಗೆ ರೌಂಡ್ ಶೇಪಲ್ಲಿ ನೀವು ಸ್ವಲ್ಪ ರೌಂಡ್ ಶೇಪ್ ಮಾಡ್ಕೊಬಿಡಿ, ಅದನ್ನು ಏನಾಗಲ್ಲ. ಈ ಥರ ಹೀಗೆ ನೋಡಿ, ಹಾಂ ಈ ಥರ ಒಂದು ಶೇಪ್ ಕೊಡಿ. ಶೇಪ್ ಕೊಟ್ಟಾದಮೇಲೆ ಉದ್ದ ಉಂಟಲ್ಲ, ಉದ್ದ ಇದನ್ನು ಇಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಉದ್ದ ನಾನಿಲ್ಲಿ ಮೂವತ್ತು ಇಂಚ್ ತೊಗೊಂಡಿದ್ದೀನಿ. ಸ್ಕ್ರೀನ್ ಮೇಲೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪೂರ ಅಳತೆ ಕೊಟ್ಟಿರ್ತೀನಿ ನೋಡಿ ನೀವು. ಉದ್ದ ನಾನಿಲ್ಲಿ ಹನ್ನೊಂದು ಇಂಚು ಉದ್ದ ಬಿಟ್ಟು ಮೂವತ್ತು ಇಂಚ್ ಇದೆಯಲ್ವಾ, ಹನ್ನೊಂದು ಇಂಚು ಉದ್ದ ಬಿಡಬೇಕು. ಮೈನಸ್ ಮಾಡಿ ಮೂವತ್ತರಲ್ಲಿ ಹನ್ನೊಂದು ಇಂಚನ್ನ ನೀವು ಮೈನಸ್ ಮಾಡಬೇಕಾಗುತ್ತೆ. ನೋಡಿ, ಮೂವತ್ತು ಪೂರ್ತಿ ಉದ್ದ, ಅದರಲ್ಲಿ ಹನ್ನೊಂದು ಇಂಚು ಮೈನಸ್ ಮಾಡಿದ್ರೆ ಹತ್ತೊಂಬತ್ತು ಇಂಚು ಬರುತ್ತೆ. ಹತ್ತೊಂಬತ್ತು ಇಂಚಲ್ಲಿ ನಾವಿನ್ನೂ ನಾನಿಲ್ಲಿ ಅದರಲ್ಲಿ ಎರಡು ಇಂಚು ನಾನು ಇನ್ನೂ ಕಡಿಮೆನೂ ಮಾಡ್ತೀನಿ ನಾನಿಲ್ಲಿ. ನೀವು ಬೇಕಂತ ಅಂದರೆ ಉದ್ದ ನೀವು ಜಾಸ್ತಿನೂ ಕೂಡ ನೀವು ತೊಗೋಬೋದು ಬೇಕಂತ ಅಂದರೆ. ನಾನಿಲ್ಲಿ ಹತ್ತೊಂಬತ್ತು ಇಂಚು ಒಂದು ಇಂಚು ಜಾಸ್ತಿ ಮಾಡಿ ಇಪ್ಪತ್ತು ಇಂಚು ನಾನು ಆಲ್ರೌಂಡರ್ ನಾನಿಲ್ಲಿ ಉದ್ದ ತೊಗೋತಾ ಇದ್ದೀನಿ. ನೀವು ಬೇಕಂತ ಅಂದರೆ ನೀವು ಫ್ರಾಕ್ ಉದ್ದ ನೀವೇನಾದ್ರು ಜಾಸ್ತಿ ಹೈಟ್ ಏನಾದ್ರು ಮಕ್ಕಳು ಹೈಟ್ ಇತ್ತು ಅಂತ ಅಂದರೆ ಜಾಸ್ತಿನೂ ಮಾಡ್ಕೋಬೋದು, ಇಲ್ಲಾಂದರೆ ಕಡಿಮೆನೂ ಕೂಡ ನೀವು ಮಾಡ್ಕೋಬೋದು. ಈ ಥರ ರೌಂಡ್ ಶೇಪಲ್ಲಿ ನೀವು ಟೋಟಲ್ಲು ರೌಂಡ್ ಶೇಪಲ್ಲಿ ಇಪ್ಪತ್ತು ಇಂಚು ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಇಲ್ಲಿ ಒಂದು ಇಂಚು ಒಳಗಡೆ ಸೈಡು ಫೋಲ್ಡಿಂಗಲ್ಲಿ ಹೋಗುತ್ತೆ. ಇದನ್ನು ಇವಾಗ ಕಟ್ಟಿಂಗ್ ಮಾಡ್ಕೊಳ್ಳಿ. ಸೇಮ್ ಇದೇ ಸೇಮ್ ಇದು ಲೈನಿಂಗು ನಾನು ಇಲ್ಲಿ ಕಟ್ಟಿಂಗ್ ಮಾಡ್ತಿರುವಂಥದ್ದು. ನಾನು ಮತ್ತೊಂದು ಸರಿ ಹೇಳ್ತೀನಿ, ಲೈನಿಂಗಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಬಟ್ಟೆನ ಎಷ್ಟು ತೊಗೊಂಡಿದ್ದೀನಿ, ಲೈನಿಂಗ್ ಎಷ್ಟು ಮೀಟ್ರ್ ತೊಗೊಂಡಿದ್ದೀನಿ, ಮೇನ್ ಫ್ಯಾಬ್ರಿಕ್ ಎಷ್ಟು ಮೀಟ್ರ್ ತೊಗೊಂಡಿದ್ದೀನಿ ಎಲ್ಲ ನಾನು ಬರೆದಿದ್ದೀನಿ. ನೀವು ಹೋಗಿ ನೋಡ್ಬೋದು ಪೂರ ಡೀಟೇಲ್ಸು. ನೋಡಿ, ಈ ಥರ ಬರುತ್ತೆ, ಪೂರ್ ಗೇರ್ ಬರುತ್ತೆ, ಡಬಲ್ ಫೋಲ್ಡಿಂಗಲ್ಲಿದೆ. ಅದನ್ನು ಓಪನ್ ಮಾಡ್ತಂದರೆ ಫುಲ್ ರೌಂಡ್ ಶೇಪ್ ಅಂದ್ಬಿಡುತ್ತೆ. ಇದು ತುಂಬ ಗೇರ್ ಇದೆ, ತುಂಬ ಚೆನ್ನಾಗಿ ನೀವು ಹೊಲಿಬೋದು. ಮತ್ತು ಮೇನ್ ಫ್ಯಾಬ್ರಿಕ್ಕು ಇದ್ದಿದೆ ನೋಡಿ. ಮೇನ್ ಫ್ಯಾಬ್ರಿಕ್ಕು ನಾನಿಲ್ಲಿ ಮೂರು ಇನ್ ಮೂರು ಮೀಟ್ರ್ ತೊಗೊಂಡಿದ್ದೀನಿ. ಮತ್ತು ಯಾವುದು ಲೈನಿಂಗ್ ಪೀಸು ಕೂಡ two point five inch metre ತೊಗೊಂಡಿದ್ದೆ. ಅಂದರೆ ಎರಡೂವರೆ ಮೀಟ್ರು ಲೈನಿಂಗ್ ತೊಗೊಂಡಿದ್ದೆ, ಮೂರು ಮೀಟ್ರ್ ನಾನಿಲ್ಲಿ ಮೇನ್ ಫ್ಯಾಬ್ರಿಕ್ ತೊಗೊಂಡಿದ್ದೀನಿ. ಅದರಲ್ಲೊಂದು ಸ್ವಲ್ಪ ಬಟ್ಟೆ ಒಂದು ಸ್ವಲ್ಪ ಮಿಕ್ಕಿದೆ ನೋಡಿ. ಇದನ್ನು ಫೋರ್ ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡ್ಕೊಂಡು ಏನು ಮಾಡಬೇಕು, ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಫೋರ್ ಫೋಲ್ಡಿಂಗಲ್ಲಿ ಡಿಸೈನ್ ಇದ್ದರೆ ಡಿಸೈನ್ ನೋಡಿಕೊಂಡು ನೀವು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಪಾರ್ಟ್ ಮಾತ್ರ ತೊಗೊಳ್ಳಿ, ಒಂದು ಪಾರ್ಟ್ ಫ್ರಂಟು ಬ್ಯಾಕು ಯಾವುದಾದ್ರೂ ಸರಿ ಒಂದು ತೊಗೊಂಡು ಡೈರೆಕ್ಟಾಗಿ ಇಷ್ಟು ಮಾತ್ರ ಕಟ್ಟಿಂಗ್ ಮಾಡ್ಕೊಳ್ಳಿ. ಮತ್ತು ಆರ್ಮೋಲ್ ಸೈಡಲ್ಲಿ ಇಷ್ಟು ಮಾತ್ರ ಕಟ್ಟಿಂಗ್ ಮಾಡ್ಕೊಳ್ಳಿ, ನೆಕ್ ಕಟ್ಟಿಂಗ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟು ಕಂಪ್ಲೀಟ್ ಆಯಿತು. ಇಷ್ಟು ಕಂಪ್ಲೀಟ್ ಆದಮೇಲೆ ಫ್ರಂಟ್ ಮತ್ತು ಬ್ಯಾಕು ಎರಡು ಬೇರೆ ಬೇರೆ ಪೀಸು ಫಿನಿಶಿಂಗ್ ಆಗಿದೆ. ಈಗ ಫ್ರಂಟ್ ಒಂದು ಪೀಸ್ ಆಯಿತು, ಬ್ಯಾಕ್ ಒಂದು ಪೀಸ್ ಆಯಿತು. ಈ ಥರ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಇವಾಗ ಗೇರ್ ಅಂದರೆ ಗೇರ್ ಯಾವ ರೀತಿ ಕಟ್ಟಿಂಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಪನ್ನ ಈ ರೀತಿ ಇದೆ, ಎಷ್ಟಿದೆಯೋ ಪನ್ನ ಅದನ್ನು ಡಬಲ್ ಫೋಲ್ಡಿಂಗಲ್ಲಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನಾವು ಯಾವ ರೀತಿ ಸೀರೆ ಫೋಲ್ಡಿಂಗ್ ಮಾಡ್ಕೋತೀವಲ್ಲ ಆ ಥರ ಡಬಲ್ ಫೋಲ್ಡಿಂಗು, ಎರಡೇ ಫೋಲ್ಡಿಂಗು, ಅದಕ್ಕಿಂತ ಜಾಸ್ತಿ ಇಲ್ಲ. ಅದಾದಮೇಲೆ ಏನು ಮಾಡಬೇಕು, ಇದನ್ನು ಮತ್ತೊಂದು ಫೋಲ್ಡಿಂಗಲ್ಲಿ ಮಾಡಿದ್ದೀನಿ. ಅದಾದಮೇಲೆ ಇದನ್ನು ಇದನ್ನು ಓಪನ್ ಮಾಡ್ತೀನಿ ನಾನಿಲ್ಲಿ. ಓನ್ಲಿ ಡಬಲ್ ಫೋಲ್ಡಿಂಗ್ ಸಾಕು. ಡಬಲ್ ಫೋಲ್ಡಿಂಗ್ ಮಾಡಿಬಿಟ್ಟು ಮತ್ತೊಂದು ಇಲ್ಲಿ ಟ್ರ್ಯಾಗ್ನಲ್ ಥರ ನಾವಿಲ್ಲಿ ಈ ಥರ ಒಂದು ಶೇಪ್ ಕೊಡೋಣ. ನೋಡಿ, ಈ ಥರ ಟ್ರ್ಯಾಗ್ನಲ್ಲು ನಾನಿಲ್ಲಿ ಡಬಲ್ ಫೋಲ್ಡಿಂಗ್, ಈಗ ನಾಲ್ಕು ಫೋಲ್ಡಿಂಗ್ ಆಯಿತು ನೋಡಿ. ಒಂದು ಒಂದು ಎರಡು, ಕೆಳಗಡೆದೆರಡು ಮತ್ತು ಮೇಲ್ಗಡೆದೆರಡು, ಟೋಟಲಾಗಿ ನಾಲ್ಕು ಫೋಲ್ಡಿಂಗ್ ಆಗಿದೆ. ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದು ನೋಡಿ ಇಲ್ಲಿ ಒನ್ ಟೂ ತ್ರೀ ಫೋರ್ ಇಷ್ಟೇ. ಕನ್ಫ್ಯೂಸ್ ಆಗೋಕೆ ಹೋಗಬೇಡಿ. ಕನ್ಫ್ಯೂಸ್ ಇತ್ತು ಅಂದರೆ ಕಮೆಂಟಲ್ಲಿ ನನಗೆ ಮೆಸೇಜ್ ಹಾಕಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಅದಾದಮೇಲೆ ಕೆಳಗಡೆ ಸೈಡು ಗೇರ್ ಕಟ್ಟಿಂಗ್ ಮಾಡಿದ್ದೀವಲ್ಲ, ಆ ಗೇರ್ ಉಂಟಲ್ಲ, ಅದನ್ನು ಡೈರೆಕ್ಟಾಗಿ ಈ ರೀತಿ ಇಟ್ಕೊಂಡು ನೋಡಿ, ಕರೆಕ್ಟಾಗಿ ಸೊಂಟದ ಭಾಗದ್ದು ಮೇಲ್ಗಡೆ ಟೈ ಮೇಲ್ಗಡೆ ಸೈಡ್ ಉಂಟಲ್ಲ, ಅದು ಕರೆಕ್ಟಾಗೇ ಇರಬೇಕು. ಸ್ವಲ್ಪನೂ ಚಿಕ್ಕ ದೊಡ್ಡ ಆಗೋಕೆ ಹೋಗ್ಬಾರ್ದು. ಈ ಕಟ್ಟಿಂಗ್ ಮಾಡಿದ್ನಲ್ಲ ಅದು. ಅದಾದಮೇಲೆ ಕೆಳಗಡೆ ಸೈಡ್ ಉಂಟಲ್ಲ, ಎರಡು ಇಂಚು ಜಾಸ್ತಿ ಮಾಡ್ಕೊಳ್ಳಿ. ನಾವು ಲೈನಿಂಗ್ನ ಎರಡು ಇಂಚು ಕಡಿಮೆ ಮಾಡ್ಕೊಂಡಿರ್ತೀವಿ. ಅಂದರೆ ಹತ್ತೊಂಬತ್ತರಲ್ಲೂ ಕೂಡ ನಾನು ಸ್ವಲ್ಪ ಕಡಿಮೆ ಕಡಿಮೆ ಮಾಡ್ಕೊಂಡಿದ್ದೆ. ಉದ್ದನ ಸ್ವಲ್ಪ ಜಾಸ್ತಿನೇ ಇಡ್ತಾ ಇದ್ದೀನಿ ನಾನು, ಇರಲಿ ಅಂತ ಅಂದ್ಬಿಟ್ಟು. ನೀವು ಬೇಕಂದರೆ ಕಡಿಮೆ ಜಾಸ್ತಿನೇ ಮಾಡ್ಕೋಬೋದು. ನಾನಿಲ್ಲಿ ಇನ್ನೂ ಎರಡು ಇಂಚು ಜಾಸ್ತಿ ತಗೋತಾ ಇದ್ದೀನಿ. ಅಂದರೆ ಟೋಟಲಾಗಿ ಇದು ಉದ್ದ ಮೂವತ್ತು ಇಂಚು ಬೇಕಾಗಿತ್ತು ನನಗೆ. ಮೂವತ್ತು ಇಂಚಲ್ಲ, ನಾನಿಲ್ಲಿ ಮೂವತ್ತ್ನಾಲ್ಕು ಇಂಚು, ಸಾರಿ ಮೂವತ್ತೆರಡು ಇಂಚು ನಾನಿಲ್ಲಿ ಉದ್ದ ಆಗೋಯ್ತು ಇವಾಗ. ನೀವು ಬೆಳೆ ಮಕ್ಕಳು ಏನೂ ಆಗಲ್ಲ, ಒಂದು ಸ್ವಲ್ಪ ಫ್ರಾಕ್ನ ಉದ್ದ ಇಟ್ರೂ ನೀವು ಉದ್ದ ಕಡಿಮೆ ಜಾಸ್ತಿ ನೀವು ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಓಕೆ, ಇಷ್ಟು ಕಂಪ್ಲೀಟ್ ಆಗಿದೆ ಇವಾಗ. ಮತ್ತು ನಾವು ಸ್ಟಿಚಿಂಗ್ ಮಾಡೋದಕ್ಕೆ ಎಕ್ಸ್ಟ್ರಾ ನಾವು ಇಂಚಸ್ನು ಕೂಡ ನಾವು ಮೇಲ್ಗಡೆ ಟಾಪ್ ಪಾರ್ಟಲ್ಲೂ ಕೂಡ ಮಾಡ್ಕೊಂಡಿದ್ದೀವಿ. ನೋಡಿ, ಕಂಪ್ಲೀಟ್ ಆಯಿತು. ಈ ಥರ ಒಂದು ಗೇರ್ ಬರುತ್ತೆ. ಇದು ಓನ್ಲಿ ಸಿಂಗಲ್ ಲೈನು, ಇದು ಡಬಲ್ ಫೋಲ್ಡಿಂಗಲ್ಲಿದೆ. ಫ್ರಂಟು ಮತ್ತು ಬ್ಯಾಕು ಎರಡೂ ಕೂಡ ಇಷ್ಟೇ ಗೇರ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಷ್ಟು ಕಂಪ್ಲೀಟ್ ಆಗಿದೆ. ಇವಾಗ ನಾನು ಇವಾಗ ಬನ್ನಿ ಸ್ಲೀವ್ಸ್ ಕಟ್ಟಿಂಗ್ ಮಾಡೋದು ಯಾವ ರೀತಿ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಸ್ಲೀವ್ಸ್ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ ಅಂತ ಅಂದರೆ ಅದು ಫುಗ್ಗ, ಅಂದರೆ ಗುಪ್ಪಿ ಸ್ಲೀವ್ಸ್ ಬರುತ್ತೆ ನೋಡಿ, ಗುಪ್ಪ ಗುಪ್ಪಿ ಸ್ಲೀವ್ಸ್, ಅದು ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಫುಗ್ಗ ಸ್ಲೀವ್ಸು ಅಂದರೆ ಶಾರ್ಟ್ ಫುಗ್ಗ, ಲಾಂಗ್ ಅಲ್ಲ. ಈ ಥರ ಒಂದು ಫೋಲ್ಡಿಂಗ್ ಮಾಡ್ಕೊಳ್ಳಿ, ಡಬಲ್ ಫೋಲ್ಡಿಂಗು, ಮತ್ತೊಂದು ಫೋಲ್ಡಿಂಗು, ಫೋರ್ ಫೋಲ್ಡಿಂಗ್ ಆಯ್ತು. ಇವಾಗ ಫೋರ್ ಫೋಲ್ಡಿಂಗಲ್ಲಿ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ತುದೀಲಿ ಬಟ್ಟೆ ಏನಾದರೂ ಉದ್ದ ತುಂಡ ಏನಾರು ಇತ್ತು ಅಂದರೆ ನೀಟಾಗಿ ಕಟ್ಟಿಂಗ್ ಮಾಡಿಕೊಂಡು ಸೀದಾ ಮಾಡ್ಕೊಳ್ಳಿ. ನೋಡಿ, ಒನ್ ಟೂ ತ್ರೀ ಫೋರ್, ಓಕೆನಾ? ನೀವು ಸ್ಲೀವ್ಸ್ ಉದ್ದ ಉಂಟಲ್ಲ, ನಿಮ್ಗೆ ಎಷ್ಟು ಬೇಕು ಉದ್ದ, ಅದ್ರ ಮೇಲ್ಗಡೆ ಒಂದು ಇಂಚು ಜಾಸ್ತಿ ತಗೊಳ್ಳಿ. ಇಲ್ಲಿ ನೋಡಿ, ಇದರಲ್ಲಿ ನಾನು ಮೂರುವರೆ ಮತ್ತು ಒಂದೂವರೆ ಇಂಚು ಜಾಸ್ತಿ ತಗೋತಾ ಇದ್ದೀನಿ. ಒಂದು ಇಂಚು ಫ್ರಿಲ್ಗೆ ಹೋಗುತ್ತೆ ಮತ್ತು ಅರ್ಧ ಇಂಚು ಹೊಲಿಯೋದಕ್ಕೆ ಹೋಗುತ್ತೆ. ನಾನು ಯಾವ ಥರ ಫ್ರಿಲ್ ಅಂತ ಅಂದರೆ ಎಲಾಸ್ಟಿಕ್ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅಂದರೆ ನೆರಿಗೆ ಕೊಟ್ಟು ಹೊಲಿತೀನಲ್ಲ ಆ ಥರ ನೀವು ಸ್ಟಿಚಿಂಗಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಮತ್ತು ಗೇರ್ಗೆ ನಾನು ಇಲ್ಲಿ ಮೂರು ಇಂಚು ಬಿಡ್ತಾಯಿದ್ದೀನಿ, ಮತ್ತು ಎಕ್ಸ್ಟ್ರಾ ಎದೆ ಸುತ್ತಳತೆ ನಾಲ್ಕನೇ ಭಾಗ, ಮತ್ತು ಮೇಲ್ಗಡೆಯಿಂದ ಕೆಳಗಡೆಗೆ ಅರ್ಧಕ್ಕೆ ನಾನಿಲ್ಲಿ ಮತ್ತೊಂದು ಲೈನ್ ಡ್ರಾ ಮಾಡಿಕೊಂಡು ಒಂದೂವರೆ ಇಂಚು ಎಕ್ಸ್ಟ್ರಾ ತಗೊಂಡು ಇದು ಇದನ್ನು ಈ ಥರ ಒಂದು ಶೇಪ್ ಕೊಡಿ. ತುಂಬ ಈಸಿ. ಗೇರ್ಗೆ ನಾನಿಲ್ಲಿ ನಾನು ಅಂದರೆ ಒಂದು ಫ್ರಿಲ್ಗೆ ನಾನು ಬಿಟ್ಟಿರುವಂಥದ್ದು ಮೂರು ಇಂಚು. ಮೇಲ್ಗಡೆ ಕೆಳಗಡೆ ಎರಡು ಕೂಡ ಫುಗ್ಗ ಬರುತ್ತೆ, ನೆರಿಗೆ ಬರುತ್ತೆ. ಕೆಳಗಡೆ ನೆರಿಗೆ ನಾನು ಎಲಾಸ್ಟಿಕ್ ಹಾಕ್ತಾಯಿದ್ದೀನಿ. ಯಾವ ಥರ ಎಲಾಸ್ಟಿಕ್ಕು ನೀವು ನೋಡಿ ಗೊತ್ತಾಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕಟ್ಟಿಂಗ್ ಹೇಳ್ ಒಂದು ಸ್ಟಿಚಿಂಗ್ ಹೇಳ್ಕೊಡ್ತೀನಿ.
ತುಂಬ ಈಸಿ ಮೆಥಡಲ್ಲಿ ಹೇಳಿದ್ದೀನಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ಖಂಡಿತ ತಿಳಿಸಿ. ಮತ್ತು ಫ್ರಂಟ್ ಪಾರ್ಟಲ್ಲಿ ಈ ಥರ ಒಂದು ಶೇಪ್ ಕೊಡಿ. ಏಕೆ ಅಂತ ಅಂದರೆ ಫ್ರಂಟ್ ಪಾರ್ಟು ಒಂದು ಸ್ವಲ್ಪ ಜಾಸ್ತಿ, ಇಲ್ಲಾಂದರೆ ಫುಗ್ಗ ಬಂದುಬಿಡುತ್ತೆ, ಜಾಸ್ತಿ ಲೂಸ್ ಲೂಸ್ ಬಂದುಬಿಡುತ್ತೆ. ಫುಗ್ಗನೂ ಕೂಡ ಒಂದು ಫಿನಿಶಿಂಗಾಗಿ ಬರಬೇಕು, ಅದಕ್ಕೋಸ್ಕರ. ಫ್ರೆಂಡ್ಸ್, ಪೂರ್ತಿ ವಿಡಿಯೋದಲ್ಲಿ ನಾನು ಕಟ್ಟಿಂಗ್ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಸ್ಟಿಚಿಂಗ್ ಹೇಳ್ಕೊಡ್ತೀನಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಫಸ್ಟ್ ಟೈಮ್ ಆದರೂ ನನ್ನ ಚಾನಲ್ ವಿಸಿಟ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಯಾಕೆಂದರೆ ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಫಸ್ಟು ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಆಗ ವೀಡಿಯೋನ ನೀವು ನೋಡ್ಬೋದು, ನೋಡಿ ಕಲಿಬೋದು. Thank you so much.